ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಈ ಕಾರದ ಪದಗಳನ್ನು ನೋಡೋಣ. ಈ ಕಾರದ ಪದಗಳು: ಇಡು, ಇಣುಕು, ಇಕ್ಕಳ, ಇವಳ, ಇಳೆ, ಇತಿಹಾಸ, ಇಳಿಜಾರು, ಇಪ್ಪತ್ತು, ಇಷ್ಟು, ಇಲಿ, ಇಟ್ಟಿಗೆ, ಇಂದ್ರಲೋಕ, ಇಂದ್ರಚಾಪ, ಇತ್ಯಾದಿ, ಇದ್ದಿಲು, ಇನ್ನೊಂದು, ಇಲ್ಲ, ಇನ್ನೂ, ಇದ್ದರೆ, ಇವು, ಇವರು, ಇರುಳುಗಣ್ಣು, ಇಳಿಕೆ, ಇಣುಕಿ, ಇದನ್ನು, ಇಸವಿ, ಇರುವೆ, ಇಮೇಲ್, ಇಹ, ಇಸ್ಲಾಂ, ಇಟಲಿ, ಇಹಲೋಕ, ಇನ, ಇಂದ್ರ, ಇಂಗು, ಇಂಚರ, ಇಂದಿರಾ, ಇಂದು, ಇಂದೂಧರ, ಇರು, ಇತರೆ, ಇನ್ನಷ್ಟು, ಇಬ್ಬನಿ, ಇಂಡಿ, ಇಷ್ಟೇ, ಇವಾಗ, ಇವರು, ಇವನು, ಇಲ್ಲಿಗೆ, ಇವಳು. ಇವು ಈ ಕಾರದ ಪದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.